ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplustv. ವೀಕ್ಷಕರೇ, ವಕ್ಫ್ ಬೋರ್ಡ್ ದೇಶಾದ್ಯಂತ ಇತರರ ಆಸ್ತಿಗಳನ್ನು ಮನಬಂದಂತೆ ಕಬಳಿಸುತ್ತಿರುವುದರ ವಿರುದ್ಧ ಭಾರತದಾದ್ಯಂತ ವ್ಯಾಪಕವಾಗಿ ರೈತರು ಹಾಗೂ ಸಾರ್ವಜನಿಕರಿಂದ ಪ್ರತಿಭಟನೆ ನಡೆಯುತ್ತಿದ್ದವು. ಈ ಹಡಪ್ದಾರ್ ವಕ್ಫ್ ಬೋರ್ಡ್ಗೆ ಅಂಕುಶ ಹಾಕಲೆಂದೇ ಕೇಂದ್ರದಲ್ಲಿ ಆಡಳಿತದಲ್ಲಿರುವ ಮೋದಿ ಸರ್ಕಾರ ಇದೀಗ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಮಂಡಿಸಿ ಪ್ರಚಂಡ ಬಹುಮತದೊಂದಿಗೆ ಈ ಮಸೂದೆಗೆ ಮೊನ್ನೆ ಮೊನ್ನೆ ಅಂಗೀಕಾರ ಪಡೆದುಕೊಂಡಿತ್ತು. ಆ ಕೂಡಲೇ ರಾಷ್ಟ್ರಪತಿಯವರ ಮುದ್ರೆಗಾಗಿ ಆ ಮಸೂದೆ ರಾಷ್ಟ್ರಪತಿ ಭವನಕ್ಕೆ ಕೂಡ ತಲುಪಿತ್ತು. ಈ ವಕ್ಫ್ ತಿದ್ದುಪಡಿ ಮಸೂದೆಗೆ ಘನವೆತ್ತ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ವಿಳಂಬ ಮಾಡದೆ ಹಸ್ತಾಕ್ಷರ ಹಾಕಿ ಇದಕ್ಕೆ ಕಾಯ್ದೆಯ ರೂಪ ಕೂಡ ನೀಡಿದ್ದಾರೆ. ಅದೀಗ ಭಾರತದಾದ್ಯಂತ ಜಾರಿಗೊಂಡ ಕಾಯ್ದೆಯಾಗಿ ಕಾಣುತ್ತಿದೆ. ಇದೇ ವೇಳೆ ಹಲವರ ಕುಮ್ಮಕ್ಕಿನಿಂದ ಈ ಬದಲಾದ ಕಾಯ್ದೆ ಬಗ್ಗೆ ಮುಸ್ಲಿಂ ಸಮುದಾಯದ ಅನೇಕರು ವಿನಾಕಾರಣ ಕಸಿವಿಸಿಗೊಂಡು ದೊಂಬಿಗೆ ಮುಂದಾದರು. ಇನ್ನೊಂದೆಡೆ ವಿರೋಧ ಪಕ್ಷಗಳು ಈ ತಿದ್ದುಪಡಿ ವಿರುದ್ಧ ಆಕ್ರೋಶ ಹೊರಹಾಕಿವೆ. ವಕ್ಫ್ ತಿದ್ದುಪಡಿ ಕಾಯ್ದೆಯಿಂದಾಗಿ ಮುಸ್ಲಿಮರ ಮೂಲಭೂತ ಹಕ್ಕಿಗೆ ಧಕ್ಕೆ ಆಗಿದೆ ಎಂದು ಪ್ರತಿಪಕ್ಷಗಳು ಆರೋಪ ಮಾಡ್ತಾ ಇದ್ದಾವೆ. ಇದರ ಜೊತೆಗೆ ದೇಶದ ಹಲವು ಕಡೆ ಕಿಡಿಗೇಡಿಗಳು ಹಿಂಸಾತ್ಮಕವಾಗಿ ಪ್ರತಿಭಟನೆ ನಡೆಸಿ ಗಲಭೆ ಸೃಷ್ಟಿಸುತ್ತಿದ್ದಾರೆ. ಹಾಗಾದ್ರೆ ಎಲ್ಲೆಲ್ಲಿ ಹಿಂಸಾಚಾರಗಳು ನಡೆದಿವೆ ಹಾಗೂ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಯಾವೆಲ್ಲ ರಾಜಕೀಯ ಪಕ್ಷಗಳು ಸುಪ್ರೀಂ ಕೋರ್ಟ್ ಮೊರೆ ಹೋಗಿವೆ, ಇದರ ವಿಚಾರಣೆ ಯಾವಾಗ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಪ್ರೇಕ್ಷಕರೇ, ನೀವು ಮೊದಲ ಸಲ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ತಾವು ಹೀಗೆ ಮಾಡಿದರೆ ನಾವು ಪೋಸ್ಟ್ ಮಾಡುವ ವಿಡಿಯೋ ಸಕಾಲಕ್ಕೆ ವೀಕ್ಷಿಸಿ ನಮ್ಮನ್ನು ಬೆಂಬಲಿಸಲು ನಿಮಗೆ ಅನುಕೂಲವಾಗುತ್ತದೆ, ನಮಗೆ ಶಕ್ತಿ ಸಿಗುತ್ತದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದನ್ನು ಖಂಡಿಸಿ ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರಗಳು ಎಲ್ಲೆ ಮೀರಿ ನಡೆದಿವೆ. ಈ ದೊಂಬಿಯಲ್ಲಿ ಹಲವರ ಪ್ರಾಣವು ಹೋಗಿದ್ದಿದೆ. ಅಷ್ಟೇ ಅಲ್ಲ, ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಪ್ರತಿಪಕ್ಷಗಳಾದ ಕಾಂಗ್ರೆಸ್, ಡಿಎಂಕೆ, ಎಐಎಂಐಎಂ ಹಾಗೂ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಅನೇಕ ಮುಸ್ಲಿಂ ಸಂಘಟನೆಗಳು ಸೊಲ್ಲೆತ್ತಿವೆ. ಇದೇ ವೇಳೆ ಈ ತಿದ್ದುಪಡಿ ಕಾಯ್ದೆಯ ಸಾಂವಿಧಾನಿಕ ಸಿಂಧುತ್ವ ಪ್ರಶ್ನಿಸಿ ಅವು ಸುಪ್ರೀಂ ಕೋರ್ಟಿನಲ್ಲಿ ದಾವೆ ಕೂಡ ಹೂಡಿದ್ದಿದೆ. ಇದರ ವಿಚಾರಣೆ ಏಪ್ರಿಲ್ ಹದಿನಾರಕ್ಕೆ ಅಂದ್ರೆ ಇವತ್ತು ನಡೆಯಲಿದೆ. ಹೀಗಿರುವಾಗಲೇ ಗಲಭೆಗಳನ್ನು ಸೃಷ್ಟಿ ಮಾಡಿ ಹಿಂಸಾಚಾರಕ್ಕೆ ಇಳಿಯುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ. ಇಂಥ ಪ್ರತಿಭಟನೆ ಹಲವು ಅಮಾಯಕರ ಪ್ರಾಣಹಾನಿಗೂ ಕಾರಣವಾಗುವುದು ಸರಿಯಲ್ಲ ಎಂದು ದೇಶಾದ್ಯಂತ ದೊಂಬಿ ಎಬ್ಬಿಸುತ್ತಿರುವವರ ವಿರುದ್ಧ ಪ್ರಜ್ಞಾವಂತರ ಕೂಗು ಕೇಳಿ ಬರ್ತಾ ಇದೆ. ಹಿಂದೆ ಸಂಸತ್ತಿನಲ್ಲಿ ಅಂಗೀಕಾರವಾದ ಹಲವು ಮಸೂದೆಗಳನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ಮೆಟ್ಟಿಲು ಏರಲಾಗಿತ್ತು. ಆಗ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಅಂಥ ಕೆಲವು ಕಾಯ್ದೆಗಳನ್ನು ಅಸಂವೈಧಾನಿಕ ಎಂದು ರದ್ದುಗೊಳಿಸಿದ್ದು ಕೂಡ ಇದೆ. ಅದಕ್ಕೆ ಉತ್ತಮ ಉದಾಹರಣೆ ಈ ಹಿಂದೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದ I T ತಿದ್ದುಪಡಿ ಕಾಯ್ದೆಯನ್ನು ಬಾಂಬೆ ಹೈಕೋರ್ಟ್ ರದ್ದು ಮಾಡಿತ್ತು. ಈಗ ವಕ್ಫ್ ತಿದ್ದುಪಡಿ ಕಾಯ್ದೆ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ. ಇದು ಅಸಾಂವಿಧಾನಿಕವೋ ಅಥವಾ ಸಾಂವಿಧಾನಿಕವೋ ಎಂಬುದನ್ನು ಸುಪ್ರೀಂ ಕೋರ್ಟ್ ಪರಾಮರ್ಶಿಸಿ ತೀರ್ಪು ನೀಡುವುದಿದೆ. ಅಲ್ಲಿಯವರೆಗೆ ಯಾರೂ ಸಹ ಕಾನೂನು ಕೈಗೆತ್ತಿಕೊಂಡು ಗಲಭೆಗಳನ್ನು ಸೃಷ್ಟಿಸಬಾರದು ಅಲ್ವೇ? ಆದರೆ ಈಗಾಗಲೇ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರ ಮಿತಿ ಮೀರಿ ನಡೆಯುತ್ತಿದೆ. ಇಂಥ ಆಟಾಟೋಪಕ್ಕೆ ಕಾರಣವಾಗಿರುವ ದುಷ್ಕರ್ಮಿಗಳ ವಿರುದ್ಧ ಈ ಕೂಡಲೇ ಕ್ರಮ ಕೈಗೊಂಡು ಅವರಿಗೆ ತಕ್ಕ ಶಿಕ್ಷೆ ನೀಡುವ ಅತ್ಯಗತ್ಯತೆ ಕಾಣುತ್ತಿದೆ. ಈ ಕ್ರಮ ಮುಂದೆ ಯಾರು ಸಹ ಈ ರೀತಿ ಸಮಾಜದಲ್ಲಿ ಶಾಂತಿ ಕದಡುವ ಕೆಲಸಕ್ಕೆ ಕೈ ಹಾಕಬಾರದು ಎಂಬುದಕ್ಕೆ ಎಚ್ಚರಿಕೆಯಾಗಬೇಕಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ತ್ರೀ ಪಾಯಿಂಟ್ ಓ ಸರ್ಕಾರ ವಕ್ಫ್ ಬೋರ್ಡ್ಗೆ ತಂದಿರುವ ತಿದ್ದುಪಡಿ ಸಾಂವಿಧಾನಿಕವೋ ಅಸಾಂವಿಧಾನಿಕವೋ ಎಂಬುದನ್ನು ತಪ್ಪದೆ ತಾವು ಕಾಮೆಂಟ್ ಮಾಡಿ ತಿಳಿಸಿ ಮತ್ತು ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೂಡ ಕೊಡಿ. ನಮಸ್ಕಾರ. News review Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.